ಗೇ ಗೇಮ್ಸಲ್ಲಿ ಚೇಂಜಸ್ ಆಗ್ಯಾವ. ಆಮೇಲೆ ವಾಟರ್ ವಾಟರ್ ಗೇಮ್ಸಲ್ಲಿ ಕೂಡ ಚೇಂಜಸ್ ಆಗ್ಯಾವ. ಇನ್ನೂ ಇಂಪ್ರೂವ್ ಆಗಲಿ ಅಂತ ಹೇಳ್ತೀನಿ.
ಎಸ್ ಸರ್, ಬರ್ತಾರೆ, ವರ್ಷ ವರ್ಷ ಇಂಪ್ರೂವ್ ಆಗ್ತಾ ಇರುತ್ತೆ ಜಿ ಆರ್ ಎಸ್ ಅದೇ ಸ್ಪೆಷಲ್. ಸೊ ಒಂದು ಎರಡು ಸ್ಟೆಪ್ ಹಾಕೋಣ ಸರ್. ಮುಂದೆ ಬನ್ನಿ, ಇನ್ನು ಮುಂದೆ ಬನ್ನಿ. ತುಂಬಾ ಈಸಿ. ಇಬ್ರು ಈ ಕಡೆ, ಇಬ್ರು ಈ ಕಡೆ ಬನ್ನಿ ಸರ್. ಎಲ್ಲ ಒಂದ್ ಕಡೆ ಹೋಗ್ಬಿಡಿ. ಬನ್ನಿ ಸರ್, ನಾನು ಮುಂದೆ ಮಾಡ್ತೀನಿ, ನೋಡ್ಕೊಂಡು ಮಾಡಿ. ಓಕೆ, ಈಸಿ ಇರುತ್ತೆ. ಬ್ರದರ್ ಮುಂದೆ ಬನ್ನಿ, ಯಾಕೆ ಎದುರ್ಕೋತೀರ? ಹಾಕೊಳ್ಳಿ, ಹಾಕೊಳ್ಳಿ, ಕನ್ನಡಕ್ಕೆ ಹಾಕೊಳ್ಳಿ. ಆ, ಈಗ ಡಾನ್ಸ್. ಓಕೆ, ಕಮಾನ್, ಬರ್ಲಿ ಸರ್ ಮ್ಯೂಸಿಕ್.
നാടിൻ നന്മകനെ പൊന്മകനെ മുത്തായവനെ മിന്നും സൂര്യനും ചന്ദ്രനും ഒന്നായവനെ കാലം കാത്തു വച്ച രക്ഷകനെ സംഹാരകനെ കണ്ണനായി വന്നവനെ ഭയമേ മാറിപ്പോന്ന് അണ്ണൻ വന്നാൽ കുമ്പിട്ടു മെല്ലെ ഇരുട്ടിൽ സിറ്റി വാഴും രാജാവുക്ക് എല്ലാരും സുല്ലെ ഇവനെ തൊഴുവാന എന്നും ജനത്തിരക്ക് കാലം എടുത്തു വച്ച സ്വർഗം പോലും മന്നവനെ.